Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ. ಬೆಂಗಳೂರು ಅಂಡರ್ವಲ್ಡ್ ಮತ್ತು underworld ಸೀರೀಸ್ ಎರಡೂ ಮಾಡ್ತಾ ಇದ್ದೀವಿ ಮತ್ತು ಈ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಆಗಿ ನಮ್ಮ HARDCORE SECURITYS ಅವ್ರನ್ನೂ ಇದ್ದಾರೆ ಮತ್ತು ಬೊಂಗಾಳೆ ಸ್ಟಾಕ್ ಮಾರ್ಕೆಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನವರಿದ್ದಾರೆ. ಅವರಿಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಈ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ಬೆಂಗಳೂರು ಅಂಡರ್ವಲ್ಡ್ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀರ ಅಂತ ಕೇಳಿದಾಗ ಒಂದು ಸಂದೇಶ ಕೊಡೋಕೆ ಮಾಡ್ತಾ ಇದ್ದೀವಿ ಅಂತ ನಾನು ಸರ್ ಹೇಳ್ತಾ ಇದ್ದೀವಿ. ಪೊಲೀಸ್ನವ್ರು ಹೇಗಿರ್ತಾರೆ ಮತ್ತು ಏನು ಸಂದೇಶ ಅನ್ನೋದು ಲಾಸ್ಟ್ ಎಪಿಸೋಡಲ್ಲಿ ಖಂಡಿತ ಸಿಕ್ಕಿರುತ್ತೆ. ಯಾರಾದರೂ ಅಂಡರ್ವರ್ಲ್ಡ್ಗೆ ಬರಬೇಕು, ರೌಡಿಸಮ್ ಮಾಡಬೇಕು ಅಂತ ತಲೆಯಲ್ಲಿ ಏನಾದರೂ ಇದ್ದರೆ ಖಂಡಿತ ನೀವು KVK ರೆಡ್ಡಿಯವ್ರದ್ದು ಏನು ಎಪಿಸೋಡ್ ಬಂತು ಮತ್ತು ಆ ಎರಡು ಟರ್ಮ್ಗಳು ಹೇಳಿದರು. ಒಂದು ಶಾಕ್ ಸರ್, ಏನು ಒಂದು ಬರ್ಮಪ್ಪ ಪೂಜಾ, ಬರ್ಮಪ್ಪನ ಪೂಜೆ ಒಂದು, ಇನ್ನೊಂದು ಸರ್
ಒಂದು ಬರ್ಮಪ್ಪ ಪೂಜಾ, ಬರ್ಮಪ್ಪನ ಪೂಜೆ, ಇನ್ನೊಂದು shock, current Shock.
shock. So ದಯವಿಟ್ಟು ಆ ಎಪಿಸೋಡ್ಗಳನ್ನ ಅವ್ರಿಗೆ ತೋರಿಸಿ, ಆ ಥರ ಶೋಕಿ ಇದ್ದವ್ರಿಗೆ ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಶುರು ಮಾಡ್ತಾ ಇದ್ದೀನಿ. ಸರ್, ಲಾಸ್ಟ್ ಎಪಿಸೋಡಲ್ಲಿ ಒಂದು ಕಡೆ ಯಾರು ಇವನು ನಮ್ಮ ಹೀರೋ deadly soma escape ಆಗಿದ್ದಾನೆ, ಮದುವೆ ಮಾಡ್ಕೊಂಡಿದ್ದಾನೆ, ರಾಜಶೇಖರ್ ಅವನ ಫ್ರೆಂಡು, ಅವನನ್ನು ಬಿಟ್ಟು ಕೂಡ ಹೊರಗಡೆ ಹೋಗಿದ್ದಾನೆ, ಬಿಡ್ಡನ ಜೊತೆ ಟಚ್ಚಲ್ಲಿದ್ದಾನೆ. ಇದನ್ನು ಹೇಳಿದ್ರಿ ಸರ್ ನೀವು. ಮತ್ತು bidda ಈಗ ಹೊರಗಡೆನೇ ಇದ್ದಾನೆ ಇನ್ನು, ಅಥವಾ ಅರೆಸ್ಟ್ ಆಗಿದ್ದಾನೆ?
ಇಲ್ಲ, bidda ಅರೆಸ್ಟ್ ಆಗಲಿಲ್ಲ.
bidda ಅರೆಸ್ಟ್ ಆಗಿದ್ದಾನೆ, ವೈಯಲ್ಲಿ ಕಾಲ್ ಪೊಲೀಸ್ ಅಲ್ಲಿ ಗೊತ್ತಾಗಿ ಅರೆಸ್ಟ್ ಆಗಿದ್ದಾನೆ ಸರ್.
ಹಾಂ
ಸೊ ಒಂದು ಕಡೆ ಪೊಲೀಸರ ಮೇಲೆ ತುಂಬ ಪ್ರೆಷರ್ ಕ್ರಿಯೇಟ್ ಆಗಿದೆ, ಯಾಕಂದರೆ ಇವನು ಹೊರಗಡೆ ಬಂದು ಸೋಮ ಸಾಕಷ್ಟು ಎಕ್ಸ್ಟಾರ್ಷನ್ನು, ಕಿಡ್ನ್ಯಾಪು ಎಲ್ಲ ಅಸಾಲ್ಟ್ ಎಲ್ಲ ಮಾಡ್ತಾ ಇದ್ದಾನೆ, ಹೆಂಗಾದ್ರೂ ಮಾಡಿ ಅವ್ನು ಹೊಡೆದಾಕಿ ಅನ್ನೋ ಮಾತು ಬಂದಿದೆ. ಸೊ ಏನಾಗುತ್ತೆ ಸರ್ ಕೊನೆಗೆ?
ನೋಡಿ, ಅದಾದಮೇಲೆ ಏನು ಮಾಡ್ತಾನೆ, ಹೆಂಡ್ತಿನ ಚಿತ್ತೂರ್ಲಿ ಬಿಟ್ಬಿಡ್ತಾನೆ. ಚಿತ್ತೂರ್ಲಿ ಬಿಟ್ಬಿಟ್ಟು ಅವನು ರಾಣೇಸಿಂಗ್ಪೇಟೆ ಪೊಲೀಸ್ ರೋಡ್ ಬರುತ್ತೆ, ನಮ್ಮ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ ಎದುರುಗಡೆ, ಕೆಂಗೇರಿ ಗೇಟ್ ಪೊಲೀಸ್ ಸ್ಟೇಷನ್ ಎದುರುಗಡೆ, ಅದ್ರ ಹಿಂಭಾಗದಲ್ಲಿರೋ ಇಂಟರ್ನ್ಯಾಷನಲ್ ಹೋಟ್ಲ್ ಅಂತ ಇರ್ತದೆ, ಚಿಕ್ಕದಾಗಿ ಬೋರ್ಡ್ ಅದು. ಎಲ್ಲ ಕೂಲಿಗಳು ಬಂದು ಮಲಿಕೊಳ್ಳುವಂಥದ್ದು, ಸಣ್ಣ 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 ಅಲ್ಲಿ ಈ ಗೋಣಿಚೀಲ ಹೊಲಿತಾರೆ ಬೆಳಗ್ಗೆ ಎದ್ದ ಅಂದರೆ.
ಹಾಂ ಹಾಂ ಹಾಂ
ಗೋಣಿಚೀಲಗಳು ಸಿಕ್ಕಾಪಟ್ಟೆ ಅಲ್ಲಿ ಬೇಕು ಆ ಭಾಗಕ್ಕೆ, ಯಾಕೆಂದರೆ ಸಿಕ್ಕಾಪಟ್ಟೆ ಗೂಡ್ಸ್ ತುಂಬ್ತಾರಲ್ಲ, ಆ ಚೀಲ ಹೊಲಿರೆ ಅಲ್ಲಿದ್ದಾರೆ ಅವರೆಲ್ಲ ಆ ಒಳಗಡೆ ಉಳ್ಕೊಳ್ತಾರೆ ಆ ಹೋಟ್ಲಲ್ಲಿ.
ಓಕೆ. ಎಲ್ಲಿ ಸರ್? ಆ ಹೋಟ್ಲ್ ಒಳಗಡೆ.
ಹಾಂ, ಆ ಹೋಟೆಲ್ ಇಂಟರ್ನ್ಯಾಷನಲ್ ಅದರಲ್ಲಿ ಬಂದು ಇವನು ಉಳ್ಕೋತಾನೆ ಸೋಮ.
ಓಕೆ. ಯಾರು? ಸೋಮ. ಹಾಂ
ಅದ್ರಲ್ಲಿ ಉಳ್ಕೊಂಡೆ ಸುಮಾರು ಹೆಚ್ಚು ಕಡಿಮೆ ಒಂದು ವಾರದಿಂದ 15 ದಿವಸ ಅಲ್ಲೇ ಎಕ್ಸ್ಟಾರ್ಷನ್ ಮಾಡ್ತಾರೆ ನೋಡಿ ಇವರೆಲ್ಲ ಸೇರಿಕೊಂಡು. ಯಾರಿಗೂ ಒಂದೇ ಒಂಚೂರು ಇನ್ಫಾರ್ಮೇಷನ್ನು ಗೊತ್ತಾಗೋದಿಲ್ಲ.
ಅಂದರೆ ಯಾವ ಮಟ್ಟದ ಎಷ್ಟು ಕಾನ್ಫಿಡೆನ್ಸ್ ಅವನಿಗೆ ಅಂದರೆ, ಏನಾರು ಮಾಡಿ ಹೋಗ್ಬಿಡ್ತಾನೆ ಡೈರೆಕ್ಟಾಗಿ. ಯಾಕೆ ಕೇಳಿದ್ರೆ, ಯಾಕೆ ಅಲ್ಲೆಲ್ಲ ಹೆಂಗೆ ಬರ್ತಾರೆ ಸರ್ ಪೊಲೀಸರು? ಇಡೀ ಪೊಲೀಸರೇ ಬೇರೆ ಸರ್, ಬೇರೆ ಪೊಲೀಸರು ನಮ್ಮನ್ನು ನೋಡ್ಕೊಂಡಿರ್ತಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ ಸರ್. ಇಡೀ ಪೊಲೀಸು ಎಲ್ಲೋ ಒಂದು ಕಡೆ ಓಡಾಡ್ತಾ ಇರ್ತಾರೆ, ನಮ್ಮನ್ನ ಹೆಂಗೆ ಹಿಡಿತಾರೆ ಸರ್ ಅಂತ ಚೆನ್ನಾಗಿ ಗೊತ್ತು ಅವನಿಗೆ.
ಹ್ಞೂ ಹಿಡಿಯೋ ಪೊಲೀಸರ್.
ಇಡೀ ಪೊಲೀಸರೇ ಬೇರೆ, ಬರೀ ನೋಡು ಪೊಲೀಸರೇ ಬೇರೆ ಅಂತ. ನೋಡೋರು ನೋಡ್ತಾರೆ, ಅವ್ರ ಪಾಡ್ಗೆ ಅವ್ರು ನೋಡ್ಕೊಂಡು ಹೋಯ್ತಾರೆ. ಅವ್ನು ಸೋಮ ಆದ್ರೇನು, ಭೀಮ ಆದ್ರೇನು, ಕಾಳ ಆದ್ರೇನು, ಅವ್ರಿಗೇನು ಗೊತ್ತಿರೋದಿಲ್ಲ.
ಹ್ಞೂ
ಇಡೀ ಪೊಲೀಸ್ಗೆ ತುಂಬ ಜನ ಇಡೀ ಪೊಲೀಸ್ ಆದಾಗ ಎಸ್ ಇಂಥವನು ಹಿಡಿಬೇಕಪ್ಪ ಅಂತ ಗೊತ್ತಾಗ್ತದೆ. ನಾನು ಹಿಡಿಬೇಕು, ಹಿಡಿದು ಕೊಡಬೇಕು, ಇಂಥವ್ನು ಪೊಲೀಸ್ ಸ್ಟೇಷನ್ಗೆ ಬೇಕು ಅನ್ನುವಂಥ ಮೆಂಟಾಲಿಟಿನಲ್ಲಿ ಪೊಲೀಸ್ನ ಯಾವನೇ ಮಾಡಿದ್ರು ಪೊಲೀಸ್ ಕೆಲಸ ಅವನು ಮಾಡೋದು. ಆದರೆ ಅವ್ರು ಯಾರೂ ಮಾಡೋದೇ ಇಲ್ವಲ್ಲ, ಅದರಿಂದ ಅವ್ರಿಗೆಲ್ಲ ಧೈರ್ಯ. ಹಾಗೆ ಆ ಮಾತು ಹೇಳ್ತಿದ್ದು, ಏ ಇಡೀ ಪೊಲೀಸೇ ಬೇರೆ ಸರ್ ಇವರೆಲ್ಲ ಅನ್ನುವಂಥದ್ದು. ಕೊನೆಗೇನಾಗುತ್ತೆ, ಅವನು ಯಾವಾಗ ಹೋಟ್ಲೊಳಗಡೆ ಉಳ್ಕೊಂಡಿದ್ದಾನೆ ಅಂತ ಅನ್ನುವಂಥದ್ದು ಗೊತ್ತಾಗ್ತದೋ, ಗೊತ್ತಾದ ತಕ್ಷಣವೇ ಇವರು ಕೆಂಗೇರಿ ಗೇಟ್ ಪೊಲೀಸ್ನವ್ರುಗಳು ಅವನಿಗೆ ಹಿಡ್ಕೊಳ್ತಾರೆ. ಬಂದು ಹಿಡ್ಕೊಂಡು ತಗೊಂಡೋಗ್ಬಿಟ್ಟು ಏನು ಚಂದುಗೆ ಮಾಡಿದ್ರಲ್ಲ
ಹ್ಞೂ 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 ರಿಪೇರಿ.
ಅವನಿಗೆ, ರಿಯಲ್ ಪೊಲೀಸಿಂಗ್ ಅಂತ ಕರಿತೀವಿ ನಾವು ಅದು.
ಹ್ಞೂ ಹ್ಞೂ
ಹಾಂ, ವರ್ಕ್ಶಾಪಲ್ಲಿ ಟಿಂಕ್ರಿಂಗ್ ಕೆಲಸ ಪೂರ್ತಿ ಕಂಪ್ಲೀಟು. ಆ ಮಟ್ಟಕ್ಕೆ ಸುಮಾರು ಹೆಚ್ಚು ಕಡಿಮೆ ಭಾಳ ಅಡ್ವೊಕೇಟ್ಗಳು ಬಂದಿದ್ದಾರೆ, ತುಂಬ ಜನ ಬಂದಿದ್ದಾರೆ. ಬಟ್ ಅದು ಯಾಕೆ ಆ ಸಾರಿ ಅರೆಸ್ಟ್ ಮಾಡಿ ಕಳಿಸ್ಬಿಟ್ರು ಅಂತ ಗೊತ್ತಿಲ್ಲ. ಆ ಸಾರಿ ಅವ್ನಿಗೆ ಆ ಸಾರಿ ಆ್ಯಕ್ಚುಲಿ ದೀಪಾವಳಿ ಕಾರ್ಯಕ್ರಮ ಇದ್ದಂಥದ್ದು. ಆ ಸಿನಾರಿಯೋಗಳು ಒಂದೊಂದು ಸಾರಿ ಹೆಚ್ಚು ಕಡಿಮೆ ಆಗಿಬಿಡ್ತವೆ. ಈ ದೀಪಾವಳಿ ಮಾಡೋಕ್ಕಾಗೋದಿಲ್ಲ, ಅದು ಹೆಚ್ಚು ಕಡಿಮೆ ಆದಾಗ ನಾಳೆ ತಲೆಗೆ ಬಂದು ಕೂತ್ಕೊಬಿಡ್ತೇವೆ ಅಂತೇಳಿ ಹಾಗೆ ಹಿಡ್ಕೊಂಡು ಅವನ್ನ ಕರ್ಕೊಂಡೋಗ್ಬಿಟ್ಟು ಸುಮಾರು 11 ದಿವಸ ಪೊಲೀಸ್ ಸ್ಟೇಷನ್ ಲಾಕಪ್ಪಲ್ಲಿ ಇಟ್ಕೊಂಡು ಅವನಿಗೆ ಇಡೀ ಎಲ್ಲ ಸುಮಾರು ಡಿವಿಷನ್ ಪೊಲೀಸರು ಬಂದು ಬಂದು ಹೊಡಿಬೇಕು, ನೋಡ್ಕೊಂಡು ಹೋಗ್ಬೇಕು, ಅವನಿಗೆ ಹೊಡಿಬೇಕು, ನೋಡ್ಕೊಂಡು ಹೋಗ್ಬೇಕು. ಅಂದರೆ ಎಲ್ಲ ನೋಡಬೇಕಲ್ಲ, ನಾಳೆ ಇವನ್ನೆಲ್ಲರೂ ಓಡೋದ್ರೆ ನೋಡಿದ್ರೆ ಕೈಯಾಗ ಸೋಮ ಕಾಣ ಪರ್ಸ್ನಲಾಗಿ ನೋಡಬೇಕಲ್ಲ, ಜಾತ್ರೆ ಥರ ನೋಡಿಸ್ತಾರೆ ಅವನ್ನ.
ಓ ಸೋಮ, ಇವನೇ ಸೋಮ ಅಂತ ಗೊತ್ತಾ? ಓಕೆ ಓಕೆ. ಹ್ಞೂ ಹ್ಞೂ
ನಾಳೆ ಏನಾದರೂ ಇವನೇನಾದರೂ ನಿಮ್ಮ ಏನಾದ್ರು ಇವನೇನಾದ್ರು ಇವ್ನು ನೋಡಲಿಲ್ಲ, ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಹಿಂಗೆ ನೋಡಿದ್ರೆ, ಈಗ ಇಲ್ಲ ಅವ್ನು ಎದುರುಗಡೆ ಹೋದರೆ ಅವ್ನು ನೋಡಲಿಲ್ಲ ಅಂದ್ರೆ ಅವ್ರಿಗೆ ಏನು ಗೊತ್ತಿರ್ತದೆ ಪೊಲೀಸ್ನವ್ರಿಗೆ. ಪೊಲೀಸರುಗಳು ಜಾಸ್ತಿ ಜನ ನೋಡಿದಾಗ ಇಂಥವ್ರನ್ನ ಅವಾಗ ಹಿಡ್ಕೋಬೋದು. ಬರೀ 4 ಜನ ಒಂದು ಗುಂಪು ಮಾತ್ರ ನೋಡ್ಕೊಂಡು ಎಲ್ಲಿ ಅಂತ ಅವನ್ನ ಇದು ಮಾಡೋದು. ಆ ಕಾರಣಕ್ಕೆ ಒಂದು ವಾರ ಬರೀ ಅವನನ್ನು ನೋಡ್ಸೋಕ್ಕೆ ಬರೋದು. ಆ ರಿಪೇರಿ ಯಾವ ಮಟ್ಟಕ್ಕೆ ಅವನು ಅಂದರೆ ಒಂದು 40 kg ಬಂದ್ಬಿಟ್ಟಿದ್ದಂತೆ ನೋಡಿ ಅವನು.
ಓಕೆ. ಹ್ಞೂ ಹ್ಞೂ
ಬಾಯ್ಲ್ ಆಗೋಗ್ಬಿಟ್ಟಿದ್ದಂತೆ, ಒಂಥರ ಸೋತೆಕಾಯಿನ ಇದನ್ನು ಸೋರೆಕಾಯಿನ ಬಾಯ್ಲ್ ಮಾಡಿದ್ರೆ ಆಗ್ಬಿಡ್ತದಲ್ಲ ಹಿಂಗೆ, ಆ ಥರ ನಿಂತ್ಕೋಕೆ ಆಗ್ತಾನೇ ಇಲ್ವಂತ ಅವನ ಕೈಯಲ್ಲಿ. ಆ ಮಟ್ಟಕ್ಕೆ ಮಾಡ್ಬೋದು ಜೀವ ಅವನು ಬಿಟ್ಟು ಅವನನ್ನು ಕೊನೆಗೆ ಅರೆಸ್ಟ್ ಮಾಡಿ ಅವನನ್ನು ಅಲ್ಲಿಗೆ ಅವನು ಅಂದ್ಬಿಟ್ಟಂತೆ, ನಾನು ಇನ್ನು ಬಿಟ್ಬಿಡ್ತೀನಿ, ನನ್ನ ಕೈಲಿ ಆಗಲ್ಲ ಸರ್, ನಾನು ಇನ್ನು ಊರಲ್ಲೇ ಇದ್ಬಿಡ್ತೀನಿ ಸರ್, ಬರಲ್ಲ ಬೆಂಗಳೂರಿಗೆ ಈ ಅನ್ನೋ ಮಟ್ಟಕ್ಕೆ ಆತ್ಮಸಾಕ್ಷಿಯಾಗಿ ಹೇಳೋಕೆ ಬಂದ್ಬಿಟ್ಟಂತ ಅವನು.
ಹ್ಞೂ ಹ್ಞೂ ಹ್ಞೂ
ಆಗಲ್ಲ ನನ್ನ ಕೈಯಲ್ಲಿ ಸರ್, ಆದರೆ ನನ್ನನ್ನು ಸಾಯಿಸ್ಬಿಡ್ತಾರೆ ಸರ್, ನಾನು ಹಂಗೆ ಓಡಾಡಿದ್ರೆ ತುಂಬ ಎಲ್ಲೆಲ್ಲ ಹುಡ್ಕಾಡ್ತಾವ್ರು ನಾನು. ಆ ರೌಡಿಸಮ್ಮೇ ಹಂಗೆ, ನೀನು ಒಂದು ಸಾರಿ ಮರ್ಡರ್ ಮಾಡೋಕ್ಕೆ ಪ್ರಾರಂಭ ಆದಾಗ ರೌಡಿಸಮ್ಮಲ್ಲಿ ನಿನ್ನನ್ನಂತೂ ಬದುಕಿಸೋರು ಹೊಡೆದೇ ಹೊಡಿತಾರೆ, ತಪ್ಪಿಸ್ಕೋಬೇಕು, ಇದೆಲ್ಲ ಇದ್ದೇ ಇರ್ತವೆ.
ಓಕೆ. ಹ್ಞೂ
ಅದು ನೀನು ಬಂದ್ಬಿಟ್ಟಾದ್ಮೇಲೆ ನೀನು ಅವ್ನು ಹೊಡಿಗೆ ಹೋಗ್ತೀಯ, ಅವ್ನು ಸಾಯಿಸ್ತೀಯ, ಮತ್ತು ಕೋರ್ಟ್ಗೆ ಹೋಗು, ಹಿಂಗೆ ಬರೀ ಇದೇ ಆಗುತ್ತೆ ನಿಮ್ಮ ಜೀವಮಾನವೆಲ್ಲ. ನೋಡಿ, ಅದು ಒಂದೇ ಕೇಸು 92ರಲ್ಲಿ ಆದದ್ದಂಥ ಒಂದು ಪೇಟೆನಾಗನ ಕೇಸೆಲ್ಲ ಈ ನನ್ನ ಮಗ ಇನ್ನೂ ಸುಧಾರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಓಕೆ ಓಕೆ ಹ್ಞೂ
ಆಚೆ ಈಚೆ ಬಂದ ಮತ್ತು ಆಗಲೇ ಪುನಃ ಪ್ಯಾಕ್ ಆಗಲೇ ಆ ಕೇಸಲ್ಲಿ ಒಳಗಡೆ. ಈಗ ಜೈಲು ಎಸ್ಕೇಪ್ ಆಗಿದ್ದ, ಮತ್ತೆ ಮತ್ತೆ ತೋಳೊಳಗೆ ಬಿಸಾಕಿದ್ರು ಎಸ್ಕೇಪಿಂಗ್ ಕಸ್ಟಡಿ ಎಸ್ಕೇಪ್ ಕೇಸಲ್ಲಿ. ಅದರಲ್ಲಿ ಯಾರ್ಯಾರು ಬೇಕೋ ಸಪೋರ್ಟ್ ಮಾಡಿದ್ರು ಒಂದಷ್ಟು ಜನ ಗೋಣಿ ಚೀಲ ತುಂಬ ನನ್ನ ಮಕ್ಕಳು ತಗೊಂಡು ಗೊಬ್ಬರ ಬಿಸಾಕ್ದಂಗೆ ಬಿಸಾಕ್ಬಿಟ್ರು ಜೈಲಿಗೆ.
ಸರ್, ನೀವು ಒಂದು ಮಧ್ಯದಲ್ಲಿ ಒಂದು ಮಾತು ಹೇಳ್ತಾ ಇದ್ರಿ, ನಂಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಈಗ ಏನನ್ನ 8 ದಿನ ಕಸ್ಟಡಿಲಿ ಇಟ್ಕೊಂಡು ಅವನು ಪೊಲೀಸರು ಬಂದರು, ನೋಡಿದರು, ರಿಪೇರಿ ಮಾಡಿದ್ರು, ಎಲ್ಲ ಆಯಿತು ಅಂತ ಹೇಳಿದ್ರಿ. ಅಡ್ವೊಕೇಟ್ಗಳು ಬಂದರು, ಏನು ಸ್ವಲ್ಪ ಅದು ಏನಾಗ?
ಅಲ್ಲ, ಅಡ್ವೊಕೇಟ್ಗಳು ಅರೆಸ್ಟ್ ಮಾಡಾದ್ಮೇಲೆ ಬಂದರು, ಅವನು ಪ್ರೊಡ್ಯೂಸ್ ಮಾಡಲ್ವಾ ನೀವು, ನಾವು ABS ಹಾಕ್ತೀವಿ, ನೀವೇನು ಹಿಂಗೆ ಇಟ್ಕೊಂಡಿದ್ದೀರಿ, ಕಳಿಸಿ ಹಾಗೆ ಹೀಗೆ ಅಂತೇಳಿ ಅಂತ ಎಲ್ಲ ಬಂದು ಬಂದು ಕೇಳ್ಕೊಳ್ಳೋಕೆ ಶುರು ಮಾಡಿದ್ರೆ ಅವ್ರಿಗೆಲ್ಲ ಹೇಳಿ ಕಳಿಸ್ತಾಯಿದ್ರು.
ಹಾಂ ಹಾಂ
ಈಗ ನಾಳೆ ABS ಹಾಕ್ಬಿಟ್ರೆ ಹೈಕೋರ್ಟ್ಗೆ ಹಾಕ್ಬಿಡ್ತಾರೆ, ಇಷ್ಟು ದಿವಸ ಇಟ್ಕೊಬಿಟ್ರಿ ಅಂದ್ಬಿಟ್ಟು ಅಂತ ಇವೆಲ್ಲ ಕಾಂಪ್ಲಿಕೇಶನ್ಸ್ ಆಗ್ತಾವಲ್ಲ.
ಕರೆಕ್ಟ್
ಒಡೆದು ಬಿಟ್ಟಿದ್ದಾರೆ, ನಾಳೆ ಪ್ರೊಡ್ಯೂಸ್ ಮಾಡಿ ಅಂದ್ಬಿಟ್ರೆ ಕೋರ್ಟು ಹಿಂಗೆ ಹೋಗ್ತಾನೆ ಅವನು, ಸುಟ್ಟೋಗಿರು ಸೋತೆ ಕಾಯ್ತಾರ, ನಮಗೆ ಬಿಡ್ತಾರ ಕೋರ್ಟು, ನಮ್ಮ ಮಕ್ಕಳನ್ನ ಎತ್ತಾಕ್ಬಿಟ್ರು ಅಂದ್ಬಿಡ್ತಾರೆ ನಮ್ಮ ಕೋರ್ಟಲ್ಲಿ.
ಕರೆಕ್ಟ್.
ಏನು ಹಿಂಗೆ ಮಾಡಿದ್ದಾರೆ ಇವ್ರು ರಾಕ್ಷಸರು ಏನೇ ಅವರು ಅಂದ್ಬಿಡ್ತಾರೆ. ಆಮೇಲೆ ನಮ್ಮನ್ನು ನಾವು ರಾಕ್ಷಸರೇ ನಿಜವಾಗ್ಲೂ.
ಹ್ಞೂ
ರಾಕ್ಷಸ ಪೊಲೀಸ್ ಮಾಡಿದ್ರೇ ರಾಕ್ಷಸೀಯ ಪ್ರವೃತ್ತಿಯ ಇಂಥ ಗುಣಗಳು ಇಂಥವ್ರನ್ನ ನಾವು ತಿನ್ಬೋದು. ನಾವು ರಾಕ್ಷಸರೇ ಆಗದೆ ನಾವೆಲ್ಲ ಬೆಣ್ಣೆ ಕೃಷ್ಣ ಆಗ್ಬಿಟ್ರೆ ಆಯ್ತದ? ಬೆಣ್ಣೆ ತಿನ್ಕೊ ಕೂತ್ಕೋಬೇಕಾಯ್ತದೆ. ರಾಕ್ಷಸರು ರಾಕ್ಷಸರ ಥರನೇ ಕೆಲಸ ಮಾಡಬೇಕು, ಕೆಲವಷ್ಟು ಕಡೆ ಎಲ್ಲ ಮನುಷ್ಯ ಮನುಷ್ಯನ ಥರನೇ ಕೆಲಸ ಮಾಡಬೇಕು. ನಾವೆಲ್ಲ ಒಂಥರ ಡ್ರಾಮಾದಲ್ಲಿ ಎಲ್ಲ ಪಾತ್ರಗಳು ಮಾಡಬೇಕು, ಇಲ್ಲಾಂದರೆ ಬದುಕೋಕ್ಕಾಗಲ್ಲ. ಹಂಗೆ ನೀವು ಪೊಲೀಸಲ್ಲಿ ಇರ್ತದೆ, ಹಂಗೆ ಈಗೆಲ್ಲ ಅದನ್ನೆಲ್ಲ ಸಹಿಸ್ಕೋಬೇಕು ನಾವೆಲ್ಲನೂ. ಆಗೇನಾಗ್ತು ಆಯಿತು, ಅರೆಸ್ಟ್ ಮಾಡಿ ಅವನ್ನೆಲ್ಲ ಕಳಿಸ್ಕೊಟ್ರು. ಎಲ್ಲ ಫುಲ್ ಟೀಮು ಹೋದರು, ಒಳಗಡೆಗೆ ಹೋದ, ಆ ಕಡೆ bidda ಅವನ ಕಡೆಗೆ ಹೋದ, ಅವ್ನು ಈ ಕಡೆಗೆ ಹೋದ, ಎಲ್ಲ ಆಯಿತು. ಎಲ್ಲ ಬಿಡ್ಡನೂ ಅರೆಸ್ಟ್ ಆದ, ಒಳಗೆ ಬಿಸಾಕ್ಬಿಟ್ರಲ್ಲ ತೆಗೆದು ವಯಲಿಕ ಅವರು ವಾಡದಲ್ಲಿ ಚಿಂದಿ ಮಾಡಿ ಅವನಿಗೆ.
ಬಿಡ್ಡನ ಅರೆಸ್ಟ್ ಆದ್ನ ಸರ್ ಈಗ? ಓಕೆ, ಹಾಂ, ಮುಂಚೆನ ಆಗಿದ್ದಾನೆ. ಹ್ಞೂ
ಮತ್ತು ಇವರು ಇಲ್ಲ ಅರೆಸ್ಟ್ ಮಾಡಾದ್ಮೇಲೆ ತೊಗೊಂಡು ಉಪ್ಪಾರಪೇಟೆ ಕೊಟ್ಟರು. ಉಪ್ಪಾರಪೇಟೆಯಿಂದ ಎಸ್ಕೇಪ್ ಆಗಿದ್ದು ಇವನು, ಕಸ್ಟಡಿ ಕೊಟ್ಟು ಉಪ್ಪಾರಪೇಟೆಯವ್ರು ಅರೆಸ್ಟ್ ಮಾಡಿ ಜೈಲಿಗೆ ಬಿಟ್ಬಿಟ್ರು ಸೋಮನಿಗೆ.
ಹ್ಞೂ ಸೋಮ ಇಲ್ಲಿ ಬೆಂಗಳೂರಲ್ಲಿದ್ದ, ಮತ್ತೆ ಬೆಳಗಾವಿಗೆ ಶಿಫ್ಟ್ ಆದ್ರೆ ಸರ್?
ಅವ್ನು ತೊಗೊಂಡೋಗ್ಬಿಟ್ಟು ಗುಲ್ಬರ್ಗ ಹಾಕಿದ್ರು ಈ ಸಾರಿ.
ಗುಲ್ಬರ್ಗಕ್ಕೆ ಹಾಕಿದ್ರು. ಹ್ಞೂ
ಹಾಕಾದ್ಮೇಲೆ ಎಲ್ಲ ಫುಲ್ ಟೀಮ್ ಒಳಗಡೆ ಅವರೇ, ಆಲ್ಮೋಸ್ಟ್ ಆಲ್ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಇದ್ದಾರೆ. ಈಚೆ ಈ ಯಾರು ಈ ಪೇಟೆನಾಗನ ಕಡೆ ಹುಡುಗರುಗಳು ಮತ್ತು ಕುಳ್ಳನಾರಾಯಣ ಕಡೆ ಹುಡುಗರುಗಳು ಯಾರು ಸ್ವಲ್ಪ ಹಂಗಂಗೆ ಇದ್ದಾರೆ, ಇದರೊಳಗೆ ಏರಿಯಾದಲ್ಲಿ ಉಳ್ಕೊಂಡವ್ರೆ. ಅವ್ರದ್ದೇನು ಚಟುವಟಿಕೆ, ಅವ್ರದ್ದೇನಿದ್ರು ಬ್ಲ್ಯಾಕ್ ಟಿಕೆಟ್ಗಳು, ದಂಧ, ಅದೇ ರಾತ್ರಿ ಹೊತ್ತು ಲಾಡ್ಜ್ಗೆ ಹೊಡೆಯುವಂಥದ್ದು, ಈಗ ದಂಧಗಳು ಇದನ್ನು ಮಾಡಿಕೊಂಡು ಜೀವನ ಮಾಡ್ಕೊಂಡು ಅವರೇ. ಅದ್ರ ಮಧ್ಯ ಇವನು ಯಾರು ಕೊರಂಗು ಆ್ಯಕ್ಟಿವಾಗಿ ಓಡಾಡ್ತಾವನೆ. ಆಮೇಲೆ ಆ ಕಡೆ ಸೈಡಿಂದ ಈ ವಿದ್ಯಾಪೀಠ ಸರ್ ಕಡೆಯಿಂದ ಕೋಳಿ ರಾಜೇಶ ಅಂತಿದ್ದ, ಅವನು ಆ ಭಾಗದಲ್ಲಿರ್ತಕ್ಕಂಥ ಸುಮಾರು ಗ್ಯಾಂಗ್ಗಳು, ಟ್ರ್ಯಾಕ್ಟರ್ ರಾಮ, ಕೋಳಿ ರಾಜೇಶ, ಇವರು ಲಾಂಗ್ ಶಿವ, ಇದೆಲ್ಲ ಫುಲ್ ಟೀಮು, ದೋಬಿಘಾಟ್ ರಾಮ, ಇವೆಲ್ಲ ಅವ್ರದ್ದು ಒಂದು ಟೀಮ್ ಕಂಪ್ಲೀಟ್ ಇವ್ನಿಗೆ ಹಿಂದ್ಗಡೆ ಬ್ಯಾಕ್ ಸಪೋರ್ಟ್ ಮಾಡೋಕ್ಕೆ ಸೋಮನಿಗೆ ನಿಂತ್ಕೊಬಿಡ್ತದೆ.
ಓಕೆ
ಪೂರ್ತಿ. ಆ ಯಾವುದೋ ಕತ್ರಗುಪ್ಪೆ ಗ್ಯಾಂಗ್ ಏನಿರ್ತೈತಲ್ಲ ಫುಲ್ ಈ ಕಡೆ ಸೇರ್ಕೊಬಿಡ್ತದೆ. ಆಮೇಲೆ ಈ ಕಡೆ ತಿಮ್ಮೇನಹಳ್ಳಿ ಕಡೆಯಿಂದ ಗ್ಯಾಂಗು ತಿಮ್ಮೇನಹಳ್ಳಿದೆಲ್ಲ ಸೇರ್ಕೊಬಿಡ್ತದೆ. ಕೊರಂಗು ಟೀಮ್ ಯಾವಾಗ ಜೊತೆಗಾದ ತಕ್ಷಣ ಏನಾಗುತ್ತೆ, ಅವನು ಆ ಕಡೆಯಿಂದ ಕೊತಿರಮ್ಮ, ಮಚ್ಚ, ಆಮೇಲೆ ಉಮ್ರಿ, ಆಮೇಲೆ ಇನ್ನೊಬ್ಬ ಅವನು TC ರಾಜ, ಆ ಕಡೆಯಿಂದ ಈ ಗ್ಯಾಂಗೆಲ್ಲ ಈ ಕಡೆ ಪೂರ್ತಿ ಸೋಮನ ಕಡೆಗೆ ಸಪೋರ್ಟಿಗೆ ನಿಂತ್ಕೊಬಿಡ್ತಾರೆ. ಫಾರ್ your information, Jedrahalli ಕೃಷ್ಣನು ಸಹ ಸೋಮನಿಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿರುವಂಥದ್ದು ಇದೆ. ಇದರಲ್ಲಿ ಡೈರೆಕ್ಟಾಗಿ ಎಲ್ಲೂ ಒಂದು ಸ್ವಲ್ಪ ಹೋಗಿದ್ದಾನೆ ಇವನು, ಒಂದು ನಮ್ಗೆ ಸಪೋರ್ಟ್ ಮಾಡು ಅಂದ್ಬಿಟ್ಟು ಆಯಿಲ್ ಕುಮಾರ್ ಹೋಗಿದ್ದ ಒಂದು ಸಾರಿ, ಹಂಗೆ ಇವನೂ ಒಂದು ಸಾರಿ ಹಿಂಗೆ ಈ ಥರ ಸ್ವಲ್ಪ ಮಾಡಿ ಅಂದ್ಬಿಟ್ಟು ಅಂತ, ಅದು ಎಲ್ಲೂ ಪಿಕ್ಚರ್ಗೆ ಬರಲಿಲ್ಲ. ಅಂದರೆ ಎಲ್ಲ ಥರದಲ್ಲೂ ಒಂದು ದೊಡ್ಡದೊಂದು ಮಾಬ್ ಕ್ರಿಯೇಟ್, ದೊಡ್ಡ ಗ್ಯಾಂಗ್ ಮಾಡೋಣ ಅನ್ನುವಂಥ ಮನಸ್ಥಿತಿ ಇವನಿಗಿತ್ತು, ಸೋಮನಿಗಿತ್ತು.
ಯಾರಿಗೆ? ಸೋಮನ್ಗೆ.
ಬಟ್ ಅವನು ಅಂದರೆ ಅವನ ಫೀಲ್ಡಲ್ಲೇ ಬರೀ ಉಳ್ಕೊಳ್ಳೋಕ್ಕಾಗ್ತಾಯಿಲ್ಲ, ಬಂದು ಆಚೆ ತಗ್ಲಾಕಬಿಡ್ತಾನೆ, ಸುಲಭಕ್ಕೆ ಸಿಗಾಕಬಿಡ್ತಾನೆ. ಬೇರೆಯವ್ರ ಥರ ಅಲ್ಲ, ತಪ್ಪಿಸ್ಕೊಂಡು ಬಿಡ್ಡನ್ ಥರ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅವನ ಕೈಯಲ್ಲಿ. ಇವನೊಂಥರ ಐಷಾರಾಮಿಗಿರ್ಬೇಕು, ಒಳ್ಳೆ ಹೋಟ್ಲಲ್ಲಿ ಇರಬೇಕು, ಎಲ್ಲ ಥರವಾದಂಥ ಸವಲತ್ತು ಬಗ್ಗೆ ಚಕ್ಕಂತ ಲಾಕ್ ಆಗಿಬಿಡ್ತಾನೆ. ಈ ನನ್ನ ಮಕ್ಕಳುಗಳು ಬೇಕಾದ್ರೆ ನಾಯಿ ಗೂಡಲ್ಲಿ ಮಲಗೋಕ್ಕೂ ತಯಾರು ಇವರು. ಆ ಕಾರಣಕ್ಕೆ ಇವ್ರು ತಪ್ಪಿಸ್ಕೊಬಿಡ್ತಾರೆ. ಈಗೇನಾಗ್ತು, ಎಲ್ಲ ಇವರು ಎಲ್ಲ ಕಡೆ ಒಂದು ಇದು ನಡ್ಕೊಂಡು ಬಲವಾದಂಥ ಇವರು ಯಾರು ಬರ್ತಾರೆ ಏನು ಇನ್ನೇನು ಬೇರೆಯವ್ರ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತ ಪೊಲೀಸರುಗಳು ಉಳ್ಕೊಂಡವ್ರು ಯಾರ್ಯಾರು ಇದ್ದಾರೆ ಅಂತೇಳಿ ಎಲ್ಲರನ್ನೂ ಕಿತ್ತು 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 ಸರಿಯಾಗಿ ರಿಪೇರಿ ಮಾಡಿ ಎಲ್ಲರನ್ನೂ ಇನ್ನು ಯಾವ ಕಾರಣಕ್ಕೂ ಈಚೆ ಬರಬಾರ್ದು ಅನ್ನುವಷ್ಟರಲ್ಲಿ ಸುಮಾರು ಹತ್ತತ್ರ 94ರ ಎಂಡ್ ಬಂದಾಗ ನಮಗೆ bidda ರಿಲೀಸ್ ಆಗಿಬಿಡ್ತಾನೆ.
ಓಕೆ ಓಕೆ
bidda ರಿಲೀಸ್ ಆಗೋಯ್ತಾನೆ ಬೇಲ್ ಮೇಲೆ.
ಅಂದರೆ ಬೇಲ್ ಮೇಲೆ ರಿಲೀಸ್ ಆಗ್ತದೆ.
ಫಸ್ಟೇ ಇವ್ರ ಗ್ಯಾಂಗಲ್ಲಿ ಎಲ್ಲ ಕೇಸಲ್ಲಿ ರಿಲೀಸ್ ಆಗೋದೇ ಬೇಲ್ ಮೇಲೆ bidda ರಿಲೀಸ್ ಆಗಿಬಿಡ್ತಾನೆ. ಆ ಬಿಡ್ನೆಂಡ್ತಿ ಸ್ವಲ್ಪ ಸ್ಮಾರ್ಟ್ ಇದ್ಲು, ಅವಳ ಹೆಸರು ಲಕ್ಷ್ಮಿ ಅಂತ. ಅವಳು ಸ್ಮಾರ್ಟ್ ಇದ್ಲು. ಅವಳು CV Nagesh ಸಾಹೇಬ್ರ ಹತ್ರ ಹೋಗೋದು, ಆಮೇಲೆ ಬೇರೆ ಬೇರೆ ಒಳ್ಳೊಳ್ಳೆ ಅಡ್ವೊಕೇಟ್ಗಳು ಅವ್ರ ಹತ್ರ, ಇವ್ರ ಹತ್ರ, ಈ ಅಡ್ವೊಕೇಟ್ ಅವ್ರ ಹತ್ರ, ಆಮೇಲೆ ಮತ್ತು ಇಲ್ಲಿ ನಮ್ಮ ಕಾಟನ್ಪೇಟೆ ಒಳಗಡೆ ಬಲ್ಬ್ ಗೋವಿಂದ್ ಅಂತ ಇದ್ದರು, ಅವರು ಒಂದು ಸ್ವಲ್ಪ ಸಹಾಯ ಮಾಡ್ತಿದ್ರು. ಇಂಥದ್ಕೆಲ್ಲ ಸಹಾಯ, ಹೆಂಗಸ್ರುಗಳು ಯಾರು ಹೋದರೆ ಏನೋ ಬಂದಿದ್ದಾಳೆ ಅಂತ ಸಹಾಯ ಮಾಡುವಂಥದ್ದು, ಈ ಥರದ್ದೆಲ್ಲ ಸಹಾಯಗಳು ತಗೊಬಿಟ್ಟು ವಕೀಲರಲ್ಲ ಫೈನ ಇದು ಮಾಡುವಂಥವ್ರು ಸ್ವಲ್ಪ ಗಟ್ಟಿ ಕುಳ, ಏನೋ ಬಂದಿದ್ದಾಳೆ ಬಿಡು, ಏನೋ ಬದುಕೊಂಡು ಹೋಗಲಿ ಅನ್ನುವಂಥದ್ದು ಕೊಟ್ಬಿಡ್ತಾರಲ್ಲ, ಹಾಗೆ ಫೈನಾನ್ಷಿಯಲ್ ಈ ಥರ ಎಲ್ಲ ಮಾಡಿ ಬಿಡ್ಡನ್ನು ಬಿಡಿಸ್ಕೊಬಿಡ್ತಾಳೆ.
ಅಂದರೆ ವಕೀಲರು. ಹ್ಞೂ
bidda ಬರ್ತಾನೆ, ಬಂದಾದಮೇಲೆ ಅವಳು ಕಾಲಿಟ್ಕೋತಾಳೆ, ತಮಿಳ್ನಾಡು ಹೊಟ್ಟೋಗ್ಬಿಡೋಣ ಬೇಡ ನಮಗಿದೆಲ್ಲ ಆಗಲ್ಲ, ಸಾಯಿಸ್ಬಿಡ್ತಾರೆ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಗುಡಿಯಾತ ಮೇಲೆ ಮತ್ತೆ ಮನೆ ಮಾಡಿ ಇಟ್ಕೋತಾನೆ.
ತಮಿಳ್ನಾಡಲ್ಲಿ.
ಹಾಂ, ತಮಿಳ್ನಾಡಲ್ಲಿ ಇಲ್ಲೆಲ್ಲ ಇದ್ದರೆ ಆಗಲ್ಲ, ಇಲ್ಲಿ ನಮ್ಮ ಬದುಕು ಕಷ್ಟ ಆಗ್ಬಿಡ್ತದೆ, ನಿದ್ರೆ ಕೊಡಲ್ರು, ಏನು ಇಷ್ಟೊಂದು ಜನ ಭಾಳ ಕಾಟ ಕೊಡ್ತಾರೆ, ಇನ್ನು ನಾವು ಆಗಲ್ಲ ಅಂತ ಹೇಳಿಬಿಟ್ಟು ಗುಡಿಯಾತಮ್ಗೆ ಹೋಗ್ತಾನೆ.
ಹ್ಞೂ
ಪುನಃ ಅಲ್ಲಿಂದ ಗುಡಿಯಾತಮಿಂದ ಮತ್ತೆ ವಾಪಸ್ ಕೃಷ್ಣಗಿರಿಗೆ ಬಂದು ಅಲ್ಲೊಂದಷ್ಟು ದಿವಸ ಇದ್ದು ಮತ್ತೆ ವಾಪಸ್ ಹೊಸೂರಿಗೆ ಬರ್ತಾನೆ. ಹೊಸೂರು ಮನೆ ಯಾರು ನೋಡ್ಕೊಬಿಡ್ತಾರೆ. ಬಂದು ಸರ್ವೆ ಮಾಡಿಕೊಂಡು ಹೊಸೂರು ಮನೆ ಹೊಸ ಇದ್ರ ಹತ್ರ ಅಕ್ಕಪಕ್ಕದವರೆಲ್ಲ ಕೇಳಬೇಕಾದಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತು ವಾಪಸ್ಸು ಗುಡಿಯಾತಮ್ಗೆ ಹೋಗ್ಬಿಡ್ತಾನೆ.
ಹ್ಞೂ
ಅಲ್ಲಿ ಒಂದು ಸ್ವಲ್ಪ ಮುಸ್ಲಿಂ ಕಾಲೋನಿಲಿ ಹೋಗಿ ಮನೆ ಮಾಡ್ಕೊಂಡಿರ್ತಾನೆ.
ಹ್ಞೂ
ಹೀಗೆ ಬರೋದು, ಇಲ್ಲಿ ದುಡ್ಡು ವಸೂಲು ಮಾಡೋದು, ಈ ಬಿಡಲ್ಲ ಅವನು. ಅವ್ನ ಹೆಂಡ್ತಿ ಕಾಲು ಹಿಡ್ಕೋತಾಳೆ, ಕೈ ಹಿಡ್ಕೋತಾಳೆ, ಕೇಳಲ್ಲ ಅವನು. ಇಲ್ಲ ಇಲ್ಲ, ಇವ್ನು ಸೋಮ ಹಬ್ಬ ಈ ಸಾರಿ ಬಂದ್ಬಿಟ್ರೆ ಈಚೆ, ಇದರಿಂದ ನಾವೆಲ್ಲ ಸೆಟ್ಲ್ ಆಗ್ಬಿಡ್ತೀವಿ. ಅವ್ನಿಗೆ ಗೊತ್ತು ಸೋಮನಿಗೆ ಸಖತ್ ಕೆಪಾಸಿಟಿ ಇದೆ, ನಮ್ಮ ಒಂದು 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 ವಾರ ಆಚೆ ಇದ್ದರೆ ನಮ್ಮ ಒಂದು 50 ಲಕ್ಷ ದುಡ್ಡು ಮಾಡಿಬಿಡ್ತಾನೆ ಅಂತ ಇವ್ನು ಬಿಡ್ಡಂಗೆ ಗೊತ್ತು.
ಅವನು ತಾಕತ್ತಿದೆ, ವಸೂಲು ಮಾಡ್ಕೋತಾನೆ, ನಮಗೊಂದಷ್ಟು ಕೊಟ್ಟು ಎಲ್ಲರೂ ಸೆಟ್ಲ್ ಮಾಡ್ಬಿಡೋಣ ಅನ್ನುವಂಥ ಆಸೆ ಬಿಡ್ಡನಿಗೆ ಇವನಿಗೆ. ಅದರಿಂದ ಅವನ್ನ ನಿರಂತರವಾಗಿ ಅವನನ್ನು ಮೇಂಟೈನ್ ಮಾಡ್ತಾನೆ, ಅವನು ಏನಾದರೂ ಮಾಡಿ ಮಾಡ್ಕೋಬೇಕು ಅಂತ ಆ ಕೆಪಾಸಿಟಿ ಅವನಿಗಿತ್ತು ಸೋಮನಿಗೆ. ಯಾವಾಗ ಅವ್ನು ಬಂದ್ಬಿಟ್ಟಾದ್ಮೇಲೆ ಇವನು ಏನು ಮಾಡ್ತಾನೋ, ನನ್ನ ಮಗ ಲಾಸ್ಟ್ ಟೈಮ್ ಅವ್ನು ಕೈ ಕೊಟ್ಬಿಟ್ನಲ್ಲ ಅವನು, ಇವನು ಯಾರೋ KR ಪುರದವನು, ನನ್ನ ಮಗ ಅವ್ನು ಬಲ್ ನನ್ನ ಮಗ ಇದ್ದಾನಲ್ಲ ಅವನು, ನನಗೆ ಹಾಕಿಸ್ಕೊಟ್ಬಿಟ್ನಲ್ಲ ಅವನು, ಹಾಂ ನನಗೆ ಯಾಕೆ ಕೊಟ್ಬಿಟ್ನಲ್ಲ ಅವನು ಅಂತ.
ಗೋಪಾಲನ್ ಪೆಟ್ರೋಲ್ ಬಂಕು.
ಇವನು ಅಟ್ಲೀಸ್ಟ್ ಸೋಮನಿಗೆ ಮಾತಾಡಿ ಕೇಳಿ ಎಲ್ಲ ಆಗಿ ಏನಿಂಗಿದ್ರೆ ಅವ್ನು ಬೇಡ ಅಂತಿದ್ನು ಏನೋ. ಮತ್ತು ಹೋಗಿ ಅವನಿಗೆ ಏನು ಲಾಸ್ಟ್ ಟೈಮ್ ಎಲ್ಲ ನೀನೇ ಅಂತ ನಿಂದೆ ಎಲ್ಲ ಮಾಡಿರೋದು ಇದೆಲ್ಲ ಕಿತಾಪತಿ ಎಲ್ಲ ನಂಗೆ ಗೊತ್ತಾಗಿದೆ. ಇಲ್ಲ ದೇವರಾಣೆ ನಂಗೆ ಆ ಥರದ್ದು ಏನಿಲ್ಲ, ಯಾವ ಕಾರಣಕ್ಕೂ ನಾನು ಆ ಕೆಲಸ ಮಾಡಲ್ಲ, ನಾನು ನಿಂದೇನು ನೀವು ಇನ್ಯಾರೋ ಫಾಲೋ ಮಾಡ್ಕೊಂಡು ಬಂದವ್ರೆ, ನನಗೆ ಇವೆಲ್ಲ ನಂಗೆ ಬೇಕಾಗಿರಲಿಲ್ಲ, ನಾನು ನಿಮ್ಗೆ ಹೇಳಿದ್ನಲ್ಲ ಕಾಸು ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಂತ, ನೀವು ಬರ್ತಾ ಇರ್ಬೇಕಾದಂಗೆ ಅವ್ರು ಹಿಡ್ಕೊಂಡು ಹೊಂಟೋಗ್ಬಿಟ್ರು. ನನ್ನ ಮೇಲೆ ಅವ್ನು ಕಾಲು ಹಿಡ್ಕೊಬಿಡ್ತಾನೆ, ಇಲ್ಲ ಇಲ್ಲ ನಂದೇನಿಲ್ಲ. ಅವನು ಒಂದು ಸ್ವಲ್ಪ ಎಲ್ಲೋ ಹೌದಲ್ವೋ ನಾನೇನು ತಪ್ಪು ಮಾಡ್ಬಿಟ್ನಾ, ಇಲ್ವೇನೋ ಬಿಡು, ಏನು ನನ್ನ ಮಕ್ಳು ಯಾರೋ ಫಾಲೋ ಮಾಡಿದ್ದಾರೆ ಅನ್ನುವಂಥದ್ದು ಮನಸ್ಥಿತಿಗೆ ಬಂದ್ಬಿಡ್ತದೆ. ಅವನು ಆ ಥರ ಮಾತಾಡ್ಬಿಡ್ತಾನೆ ಬಡ್ಡಿ ಮಗ ಅವನು. ಇವನು ನಂಬಿಕೆ ಬಂದ್ಬಿಡ್ತದೆ. ಆಯಿತು ಸಾಯಂಕಾಲ ಬನ್ನಿ ನೋಡಿ ಬನ್ನಿ, ತಿಜೋರಿದ ಕೀ ಇಲ್ಲ ಬನ್ನಿ ಇಲ್ಲಿ ಎತ್ಕೊಂಡೋಗ್ಬಿಟ್ರೆ ನಮ್ಮಪ್ಪ 5, 5:30 ಹಂಗೆ ಬಂದ್ಬಿಡಿ ಅಂತ ಹೇಳ್ಬಿಡ್ತಾನೆ. ಅಷ್ಟೊತ್ತಿಗೆ ನಮ್ಮ ಮಗುಂದೆಲ್ಲ ಇವ್ರಿಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತಾನೆ ನಮ್ಮ ಮಗ. ಈ ಒಯಲಿ ಕವಲಿಗೆ ಇವನಿಗೆ ಅವನು ಪೇಟೆನಾಗಿನ ಕಡೆ ಹುಡುಗರುಗಳಿಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತಾನೆ.
ಬೇಟೆನಾಗನ
ಹಾಂ ಇವನೇ ಕೊಟ್ಟ ತಕ್ಷಣ ಬಂದು ನನ್ನ ಮಕ್ಕಳು ಕರೆಕ್ಟಾಗಿ 5:30ಗೆ ಬರ್ತಾನೆ, ಇಲ್ಲಿ ಸಲ ಸೈಡಲ್ಲಿ ಹೋಗಿ ಒಳಗಡೆಗೆ ಹೋಗಿ ನಿಂತ್ಕೋತಾನೆ, ಬಾ ಅಂತ ಅಂದ್ಬಿಟ್ಟು ದುಡ್ಡು ಎಣಿಸ್ತಾ ಇರ್ತಾನೆ ಅವನು.
ಇವನೇ ಗೋಪಾಲನ್ ಪೆಟ್ರೋಲ್ ಬಂಕು.
ಅವನು ಸಲೀಸಾಗಿ ಒಳಗೆ ಬರ್ತಾನೆ. ಬಂದ ತಕ್ಷಣವೇ ಹಿಂಗೆ ಬಂದು ಹಿಂಗೆ ಬರ್ತಾ ಇರ್ಬೇಕಾದಾಗ ಬಂದು ರಪ್ ಅಂತ ಹಂಗೆ ವ್ಯಾನ್ನ ಆಫೀಸ್ ಹತ್ರ ತಂದು ಹಂಗೆ ಎತ್ತಾಕೊಂಡು ಹೊರ್ಟೋಗ್ಬಿಡ್ತಾರೆ
ಯಾರನ್ನ ಬಿಡ್ಡನ್ನ.
ಬಿಡ್ಡನ್ನು. ಎತ್ತಾಕೊಂಡು ಹೋದಾಗ ಎತ್ತಾಕೊಂಡು ಹೋಗ್ಬಿಟ್ಟು ಆದಮೇಲೆ ಈ ಕಾಕ್ಸ್ ಟೌನ್ ಬರುತ್ತೆ ನೋಡಿ, ಫ್ರೇಸರ್ ಟೌನ್, ಮಲಸೂರು ಕೆರೆ ಬರುತ್ತೆ ನೋಡಿ ಅಲ್ಲಿ, ಅದ್ರ ಪಕ್ಕದಲ್ಲಿ ಒಂದು ಮೋರಿ ಬರುತ್ತೆ. ಆ ಕಡೆ ಸೈಡಿಂದ ಕುಂಬಾರಗುಂಡಿ ಬರುತ್ತೆ. DJ ಹಳ್ಳಿ KG ಕಡೆಯಿಂದ ದೊಡ್ಡದೊಂದು ಮೋರಿ ಬರುತ್ತೆ, ಭಾಳ ದೊಡ್ಡದು. ಆ ಕುರಿದುಡಿ ಮತ್ತು ಆ ಪಕ್ಕದಲ್ಲಿ ಬರುತ್ತೆ ಆನಂದ್ ಥಿಯೇಟ್ರ್ ಬರುತ್ತೆ ನೋಡಿ. ನಾವು ಈ DJ ಹಳ್ಳಿ KG ಹಳ್ಳಿ ಕಡೆಗೆ ಹೋದಾಗ ಆನಂದ್ ಥಿಯೇಟ್ರ್ ಒಂದು ಜಂಕ್ಷನ್ ಬರುತ್ತೆ, ಅಲ್ಲಿಂದ ಒಂದು ದೊಡ್ಡ ಮೋರಿ ಬರುತ್ತೆ. ಅದು ಎರಡು ಏರಿಯಾಗಳು ಸೇರಿಕೊಂಡು ಆ ಮೋರಿ ಪಕ್ಕದ ಅಲ್ಲಿ ಬಂದಾದಮೇಲೆ ಆ ಮೋರಿ ಪಕ್ಕಕ್ಕೆ ಮೋರಿ ಒಳಗೆ ಬಿಸಾಕೋಕೆ ಹೋಗಿದ್ದಾರೆ, ಒಳಗೆ ಬಿಸಾಕ್ಬಿಡೋಣ ಅಂತ ಅಂದ್ಬಿಟ್ಟು ಆ ಮೋರಿ ಅದೇನಾಗೋಗಿದೆ, ಇಲ್ಲಿಂದ ಈಚೆಗೆ ಹಿಂಗೆ ತಗಲಾಕಬಿಟ್ಟಿದೆ. ಆ ಗಿಡ ಬೆಳ್ಕೊಂಡಿತ್ತಲ್ಲ, ತಲೆ ಮಾತ್ರ ಹಿಂಗೆ ಕಾಣಿಸ್ತಾ ಇತ್ತು, ಬಾಡಿ ಒಳಗೆ ಬಿದ್ದೋಗಿತ್ತು, ಹೊಟ್ಟೋಗಿತ್ತು. ಆಗ ಎಲ್ಲ ನೋಡಿದವರೆಲ್ಲ ಗಾಬರಿ ಬಿದ್ದೋಗ್ಬಿಟ್ಟವ್ರೆ. ಪೊಲೀಸರು ಬರ್ತಾರೆ, ಎಲ್ಲ ನೋಡ್ತಾರೆ, ಫ್ರೇಸರ್ ಟೌನ್ ಪೊಲೀಸ್ನವರು ಎಲ್ಲ ಗಾಬರಿ. ಏನು ನೋಡಿದ್ರೆ ಕಣ್ಣೇ ಇಲ್ಲ, ಮೂಗು ಇಲ್ಲ, ಕಿವಿಗಳು ಇಲ್ಲ, ಈ ಬೆರಳುಗಳು ಇಲ್ಲ, ಫುಲ್ಲು ಪೂರ್ತಿ ಈ ಬೆರಳುಗಳು ಇಲ್ಲ, ಹಿಲ್ಕಟ್ಟು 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 ಎಲ್ಲ ಪೂರ್ತಿ ಒಂದೊಂದೇ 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 ಪಾರ್ಟ್ಗಳನ್ನ ಸಪ್ರೇಟ್ ಮಾಡಿಬಿಟ್ಟವ್ರೆ. ಅದು ಜೀವಂತ ಇದ್ದಾಗಲೇ ವ್ಯಾನ್ನಲ್ಲೇ.
ಓಹೋ,
ನನ್ನ ಲೆಕ್ಕದಲ್ಲಿ ನಾನು ನೋಡಿದ್ದೀನಿ ಭಯಂಕರವಾದಂಥ ಕೋಪ, ಜಲಸಿ ಇರ್ತಕ್ಕಂಥ ಮರ್ಡರ್ಗಳನ್ನು ನಾನು ನೋಡಿದ್ದೀನಿ. ಚುಚ್ಚಿರೋದು ನೋಡಿದ್ದೀನಿ, 65, 70, 80 ಸಾರಿ ಚುಚ್ಚಿ ದೇಹದಲ್ಲೆಲ್ಲನೂ ಒಂಥರ ಒಂದ್ರಿ ಥರ ಮಾಡಿಬಿಟ್ಟಿರುವಂಥ ಫೋಟೋಗಳು ನನ್ನ ಹತ್ರ ಈಗಲೂ ಇದ್ದಾವೆ, ನೋಡಿದ್ದೀನಿ. ಬಟ್ ಸಪ್ರೇಟ್ ಕಟ್ ಮಾಡಿ ಕಟ್ ಮಾಡಿ ಹಾಂ ಹಾಂ ಅನು ಲೆಕ್ಕ ಹಾಕೊಳ್ಳಿ, ಇದನ್ನು ಎಳೆದ್ಬಿಟ್ಟು ಕಟ್ ಮಾಡವ್ರೆ.
ಅಂದರೆ ನಿಧಾನವಾಗಿ ಮಾಡಿರೋದು. ಓಹೋ,
ನಾಲ್ಗೆನ ತೆಗೆದ್ಬಿಟ್ಟು ಫುಲ್ ಕಂಪ್ಲೀಟ್ ಕಟ್ ಮಾಡಿರುವಂಥದ್ದು ಪೂರ್ತಿ. ಅದನ್ನು ಹಿಂಗೆಲ್ಲ ತೆಗೆದಲ್ಲಿ ಆಚೆ ಬಿಸಾಕ್ಬಿಟ್ಟಾರೆ ಬೆಡ್ಶೀಟಲ್ಲಿಂದ ಆಚೆ ಹೊರಗಡೆಗೆ. ಅದನ್ನು ಎಷ್ಟು ರಕ್ತ ಆಚೆ ಬಂದಿರ್ಬೋದು ಲೆಕ್ಕ ಹಾಕ್ಕೊಳ್ಳಿ. ಆದರೆ ಎಲ್ಲದಕ್ಕೂ ಗೋಣಿಚೀಲ ಇಟ್ಕೊಂಡಿದ್ದಾರೆ ಅವ್ರು ಪೂರ್ತಿ ಲೆಕ್ಕ ಹಾಕ್ಕೊಳ್ಳಿ, ಒಂದು ಚೂರು ಆಚೆ ಹೋಗದಿರೋ ಥರ. ಅಲ್ಲಿಂದ ಬರುವಷ್ಟೊತ್ತಿಗೆ ಮುಗಿಸ್ಕೊಂಡು ಅವನ ಇಲ್ಲಿ ತಂದು ಹಾಕ್ಬಿಟ್ಟು ಪೂರ್ತಿ ಪೀಸ್ ಪೀಸ್ ಮಾಡಿ ಬಿಸಾಕ್ಬಿಟ್ಟಿದ್ದು. ಕೊನೆಗೆ ಆಮೇಲೆ ಏನು, ಆಮೇಲೆ ಎಲ್ಲ ಇದಾಯಿತು, ಏನಾಯಿತು, ಎಲ್ಲಿ ಯಾರು
ಸರ್ ಬಿಸಾಕಿದಾಗ ಅದು ಏನಾಗಿತ್ತು ಸರ್ ಅದು ಗೊತ್ತಾಗಲಿಲ್ಲ. ಅಂದ್ರೆ ಮೌರ್ಯಲ್ಲಿ ಬಿಸಾಕಿದಾಗ ಏನಾಗಿ?
ಮೋರಿಗೆ ಬಿಸಾಕಿದ್ರೆ ಆಚೆ ಬಿಸಾಕ್ಬಿಟ್ರಲ್ಲ, ಬಟ್ಟೆ ಹಾಕ್ಬಿಟ್ಟು ಸೇರಿಸ್ಬಿಟ್ಟು ಹಿಂಗೆ ಬಿಸಾಕಿದ್ರಲ್ಲ ಎತ್ತಿ ಬಿಸಾಕ್ದಾಗ ಏನಾಗೋಯ್ತು, ಮೋರಿ ಗೋಡೆ ಇರುತ್ತಲ್ಲ, ಆ ಗೋಡೆ ತಲೆ ಮೇಲೆ ಹಿಂಗೆ ಕೂತ್ಕೊಬಿಟ್ಟು ಬಾಡಿ ಕೆಳಗಡೆಗೆ ಏನು ಸಪೋರ್ಟ್ ಸಿಕ್ಬಿಟ್ಟಿದೆ, ಕೆಳಗೆ ಉಳ್ಕೊಳ್ಳಿಲ್ಲ.
ಹಾಂ, ಬಟ್ ಬಾಡಿ ಮತ್ತು ತಲೆಯ ಮಧ್ಯೆ ಕಟ್ ಹೆಂಗಾಗಿದೆ ಸರ್ ಅದು?
ಅಲ್ಲ ಪೂರ್ತಿ ಕಟ್ ಮಾಡಲಿಲ್ಲ, ಇದ ಪೂರ್ತಿ ಇದೆಲ್ಲ ಪೂರ್ತಿ ಪೂರ್ತಿ ಕಂಪ್ಲೀಟ್ ಕಟ್ ಮಾಡಿಬಿಟ್ಟವ್ರೆ.
ಕಟ್. ಹಾಂ ಹಾಂ ಹಾಂ.
ಕೊನೆಯಲ್ಲಿ ನಿಧಾನಕ್ಕೆ ಕಟ್ ಮಾಡವ್ರೆ ಅವ್ರೇನು, ಸ್ವಲ್ಪ ಸ್ವಲ್ಪನೇ ಕುಯ್ದವ್ರೆ ಅವರು. ಇವೆಲ್ಲನೂ ಕಟ್ ಮಾಡೋರಲ್ಲ ಪೂರ್ತಿ. ಇದು ಇದು ಇಲ್ಲಿ ಈ ಕಣ್ಣೆಲ್ಲನೂ ದಬಳ ತಗೊಂಡು ಚುಚ್ಚಿದಾರೆ ಲೆಕ್ಕ ಹಾಕ್ಕೊಳ್ಳಿ. ಆಮೇಲೆ ಮೂಗೆಲ್ಲ ಕಟ್ ಮಾಡಿಬಿಟ್ಟಿದ್ರಂತೆ, ಬೆರಳುಗಳು ಇವೆಲ್ಲ ಫುಲ್ಲು. ಹಾಂ, ಅಂದರೆ ಮೊದಲೇ ಎಲ್ಲ ಮಚ್ಚು ಮರ ಕಟ್ ಮಾಡೋಕ್ಕೆ ಪ್ರತಿಯೊಂದೂ ಇಟ್ಕೊಂಡಿದ್ದಾರೆ ಲೆಕ್ಕ ಹಾಕ್ಕೊಳ್ಳಿ. ಹಾಂ, ಒಂಥರ ಬುಚರಿ ಶಾಪ್ ಇದ್ದಂಗೆ ಫಿಶ್ ಕಟ್ ಮಾಡ್ತಾರಲ್ಲ ಹಂಗೆ ಎಲ್ಲ ಸೇರ್ಕೊಂಡು ಒಳಗಡೆ ಮಾಡಿರುವಂಥದ್ದು. ಓಪನ್ ವ್ಯಾನಲ್ಲಿ ಒಳಗಡೆ ಮಾಡಿಬಿಟ್ಟು ತಂದಲ್ಲಿ ಬಿಸಾಕ್ದಾಗ ಏನಾಯಿತು, ಎಲ್ಲ ಹಾಕಿ ಹಿಂಗೆ ಎತ್ಬಿಟ್ಟು ಬಟ್ಟೆನಲ್ಲಿ ಹಾಕಿ ಗೋಣಿ ಚೀಲ ಕೆಳಗಡೆ ಬೆಡ್ಶೀಟ್ ಇತ್ತಲ್ಲ ಎತ್ತು ಆಚೆ ಬಿಸಾಕೋರು. ಹಿಂಗೆ ಹಾಕಿ ತಳ್ಳಿದ್ರು, ತಲೆ ಹಿಂಗೆ ಕೂತ್ಕೊಬಿಡ್ತು. ಕೆಳಗಿಳ್ದನ್ನು ತೆಳುಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಸುಮ್ಮನೆ ಯಾಕಪ್ಪ ಯಾರು ನೋಡ್ಗಿಡ್ಬಿಟ್ಟಾರು ಅಂತ ಹೇಳ್ಬಿಟ್ಟು ಅಂತ ಹೊರಟ್ಬಿಡ್ತಾರೆ.
ಸೊ ತಲೆ ಮಾತ್ರ ಮೇಲೆ ಸಿಕ್ಕಾಕೊಂಡಿದೆ.
ತಲೆ ಹಿಂಗೆ ಸಿಗಾಕೊಂಬಿಟ್ಟು ಕುಯ್ದುಬಿಟ್ಟಿತ್ತಲ್ಲ, ಹಿಂಗೆ ಲಾಕ್ ಆಗಿಬಿಡ್ತು ಕಲ್ಲಿಗೆ, ಬಾಡಿ ಕೆಳಗಡೆಗೆ ನೇತಾಡ್ತಾ ಇತ್ತು.
ಹ್ಞೂ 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 ಹ್ಞೂ. ಓಹೋ
ಅವಾಗ ಇದೇನಿದು ಅಂತೆಲ್ಲ ಬಂದು ನೋಡೋಕೆ ಶುರು ಮಾಡಿದ್ರು. ಓ ಸಾಯಿಸ್ಬಿಟ್ಟಿದ್ದಾರೆ, ಮರ್ಡರ್ ಮಾಡಿ ತಂದು ಹಾಕಿದ್ರೆ ನಿಮ್ಮ ಪೊಲೀಸವರೆಲ್ಲ ಬಂದು ನೋಡಿ ಎಲ್ಲ ನೋಡಿದ ತಕ್ಷಣವೇ ಎಲ್ಲ ಗಾಬರಿ ಬಿದ್ದೋಗ್ಬಿಟ್ರು. ಆಮೇಲೆ ಕೊನೆಗೆ ಎಲ್ಲ ಮುಖ ಕಣ್ಣು ಎಲ್ಲ ಕಿತ್ತಾಕ್ಬಿಟ್ಟಿದ್ರಲ್ಲ, ಫುಲ್ಲೆಲ್ಲ ಹೊಡೆದಾಕ್ಬಿಟ್ಟು ಅದು ಐಡೆಂಟಿಫಿಕೇಷನೇ ಆಗಲಿಲ್ಲ ಸರಿಯಾಗಿ, ಯಾರು ಇವನು ಏನು ಅಂತ. ಆಮೇಲೆ ಕೊನೆಗೆ ಪೊಲೀಸ್ನವ್ರು ಐಡೆಂಟಿಫೈ ಮಾಡಿದ್ರು, ಇವ್ನು bidda ಅಂದ್ಬಿಟ್ಟು ಅಂತ. ಬಿಡ್ಡು ಅಂತ ಅವ್ನು ಇಲ್ಲಿ ಒಂದು ಹಾವೊಂದೇನೋ ಒಂದೇನೋ ಟ್ಯಾಟು ಹಾಕ್ಸ್ಕೊಂಡಿದ್ದಂತೆ ಎಡಗಡೆ ಸೈಡು ಇಲ್ಲಿ. ಆಮೇಲೆ ಕೊನೆಗೆ ಅದನ್ನ ತೊಗೊಂಡೋಗಿ ಸುಟ್ಟಾಕಾದ್ಮೇಲೆ ಅವನ ಹೆಂಡ್ತಿ ಎಲ್ಲೋ ಅವಳು ಎದುರ್ಕೊಬಿಟ್ಟು ಬಂದಿರಲಿಲ್ಲ. ಕೊನೆಗೆ ಕ್ರಿಮೇಷನ್ಗೂ ಬರೋಕ್ಕಾಗಲಿಲ್ಲ ಅವಳು.
ಓಹೋ.
ಕೊನೆಗೆ ಅವನು bidda ಹಂಗೆ ಒಂಥರ ಎಲ್ಲ ಏನು ಇದು ಒಂದು ಕೈಮ ಆಗ್ಬಿಟ್ಟ. ಕೊನೆಗೆ bidda ಕೈಮಾ ಗಿರಾಕಿ ಆಗೋಗಿ ಅವನು ಹೊಟ್ಟೋದ. ಯಾವಾಗ ಅವನು ಬಿಡ್ಡು ನೋಡ್ದಾಕ್ಬಿಟ್ಟವ್ರೆ ಅಂದ ತಕ್ಷಣವೇ ಇವನು ಒಂಥರ ಇದಾಗ್ಬಿಟ್ಟ.
ಯಾರು? deadly soma. ಹ್ಞೂ, ಸೋಮನ್ ಡೆಡ್ಲಿ ಹೋಗ್ಬಿಡ್ತು.
ಹಾಂ, ಇವನು ಅವನ್ನ ಇದೇ ಹೊಟ್ಟೋಗ್ಬಿಡ್ತು. ನನ್ನ ಮಗಂದು ಕ್ಯಾಪಿಟಲ್ ಸಾಮ್ರಾಜ್ಯನೇ ಹೊಟ್ಟೋಯ್ತು. ಫಸ್ಟು ಅವನು ವಿಕೆಟ್ ಹೋಗಿದ್ದೆ ಆ್ಯಕ್ಚುಲಿ, ಮೊದಲನೇ ವಿಕೆಟ್ ಹೋದದ್ದೇ ಇವನ ಇದರಲ್ಲಿ, ಸೋಮನ್ ಇದರಲ್ಲಿ. ಅವನು ಫಸ್ಟ್ ವಿಕೆಟ್ ಹೋಗಿದ್ದೆ ಅವನು ಪಾಪ. ಅಂದರೆ ಯಾರು ಸ್ಟ್ರಾಂಗ್ ವಿಕೆಟ್ಗಳು ಹೋಗಿರಲೇ ಇಲ್ವಲ್ಲ.
ಫಸ್ಟ್ ಹೋಗಿದ್ದೆ bidda.
ಹಾಂ, ಎಲ್ಲ ಯಾರು ಒಂದು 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 ವಿಕೆಟ್ಗಳು ಹೋಗ್ಲಿಲ್ವಲ್ಲ, ಎಲ್ಲ ಇಂಟ್ಯಾಕ್ಟ್ ಇತ್ತು, ಫುಲ್ ಕಂಪ್ಲೀಟು ಪೂರ್ತಿ.
ಆಮೇಲೆ ಆ ವಸಂತ ಹೋಗಿದ್ದ, ಮತ್ತು ಅವನು ವಿಜಿ ಅವ್ರ ಕಡೆ ಇಲ್ಲದೆ ಹೋದ್ರು ಅವರೆಲ್ಲ ಅವನ ಕಡೆಗೆ ಸಾಥ್ ಕೊಡ್ತಿದ್ದವ್ರೆ ಆ ಕಾಲದಲ್ಲಿ. ಅವನು ಮುರ್ಕಲ್ ವಿಜಿ ಹೊಡೆದಾಕಿದ್ದ ಅವ್ನು ಚಂದು ಅಂತ ಹೇಳಿದ್ನಲ್ಲ ಹಂಗೆ. ಹಾಗೆ ಇವನ ಟೀಮ್ ಒಳಗಡೆ bidda ಹೋದ ತಕ್ಷಣವೇ bidda, ರಾಜಶೇಖರ, ಬಸವ, ಸೋಮ 4 ಜನ, 3 ಮನ್ ಆರ್ಮಿ, 4 ಮನ್ ಎಲ್ಲೋದರೂ ಇವರೇ, ಇನ್ಯಾರು ಬೇರೆ ಒಳಗಡೆ ಇಂಡಕ್ಟೇ ಆಗ್ತಾ ಇರಲಿಲ್ಲ ಅವನ ಜೊತೆ. ಇಷ್ಟೇ ಜನ ಎಲ್ಲ ಆಪ್ರೇಟ್ ಮಾಡ್ತಾಯಿದ್ದು ಪೂರ್ತಿ. ಸಾಥ್ ಏನಾದ್ರು ಅಕಸ್ಮಾತ್ ಯಾವ್ದಕ್ಕಾರು ಬೇಕು ಅಂದಾಗ ಸಾಥ್ ಕೊಡೋಕೆ ಬೇರೆಯವ್ರು ಮಾತ್ರ ತೊಗೋತಿದ್ರು ಪೂರ್ತಿ. ಇವ್ನು ಚಂದು ಒಬ್ಬ ಇರ್ತಿದ್ದ ಅವರ ಗ್ಯಾಂಗ್ನಲ್ಲಿ. ಬಟ್ ಜಾಸ್ತಿ ಅವ್ರ ಜೊತೆ ಹೋಗದೆ ಓಡಾಡ್ತಿದ್ದವರು ಇವ್ರು 4 ಜನ. bidda ಆಚೆ ಇದ್ಬಿಡುವ ಏನಾದರೂ ಕ್ರೈಮ್ ಆದಾಗ.
ಸರ್, ಈ ಬಿಡ್ಡನ ಹೆಂಡತಿ ಕಷ್ಟ, ತುಂಬ ಸ್ಮಾರ್ಟ್ ಇದ್ಲು, ಕಷ್ಟಪಟ್ಟು ಅವನಿಗೆ ಹೊರಗಡೆ ತಂದಿದ್ದೇ ಮುಳು ಆಗ್ಬಿಡ್ತಲ್ಲ ಸರ್ ಅವನಿಗೆ.
ನೋಡಿ, ಅವಳು ಹೇಳ್ದಂತೆ ನಾನು ಬಿಡಿಸ್ಕೊಂಡು, ನಾನು ಏನಾದ್ರು ಮಾಡಿ ಬಿಡಿಸ್ಕೋತೀನಿ, ಏನಾದರೂ ನಮ್ಮ ಅಪ್ಪಂದು ಆಸ್ತಿ ಏನಾದ್ರು ಮಾಡಿ ಸ್ವಲ್ಪ ಒಂಚೂರೇನೋ ಅವರಪ್ಪ ಅನುಕೂಲವಾಗಿದ್ದಂತೆ ಸಣ್ಣ ಪುಟ್ಟ ಮಾಡ್ಕೊಂಡು ಮಾಡ್ಕೊಂಡು, ಬಟ್ ಇಲ್ಲಿರಬಾರ್ದು ಬೆಂಗಳೂರಿಗೆ, ಹೊಟ್ಟೋಗ್ಬಿಡೋಣ ಊರಿಗೆ, ಇಲ್ಲಿ ಆಗಲ್ಲ, ಇಲ್ಲಿ ಇಲ್ಲ ಬದುಕಿಸ್ಕೊಡಲ್ರು, ಹೊಡೆದಾಕ್ಬಿಡ್ತಾರೆ, ಪೊಲೀಸರೇ ಆಗಲಿ ಸಾಯಿಸ್ಬಿಡ್ತಾರೆ, ನೀನು ಮಾಡಿದ್ರೆ ನಾನು ಏನಾದ್ರು ಮಾಡಿ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ ಅಶೂರೆನ್ಸ್ ತೊಗೊಂಡು ಅವಳ ಹತ್ರ ಇಲ್ಲ ಇಲ್ಲ ನಾನು ಹೊಟ್ಟೋಗ್ಬಿಡೋಣ ಊರಿಂದ ಆಚೆ, ಇನ್ನು ಬರಲ್ಲ, ನಾನು ಇರಲ್ಲ ಅಂತ ಅನ್ನುವಂಥದ್ದು ಇದ್ಕೊ ಮಾಡ್ಕೊಂಡು ಆದಮೇಲೆ ಅವಳು ಇದೆಲ್ಲ ಪ್ರಯತ್ನ ಬಿಟ್ಟು ಬಿಡಿಸಿದ್ಲು ಪಾಪ. ಅವಳು ಕೆಲಸ ಪಾಪ ಅವಳು ಕರೆಕ್ಟಾಗಿ ಮಾಡಿದ್ದಾಳೆ. ಬಟ್ ಇವನು ಅದರಲ್ಲಿ ಎಲ್ಲಿ ನಾಯಿ ಬಲ ಡೊಂಕಲ್ಲ, ಎಲ್ಲಿ ಬಿಡ್ತಾರೆ ಇವರೆಲ್ಲ ಆ ದುರಾಸೆಗಳು ಮತ್ತು ಆ ವಿಷ ವರ್ತದೊಳಗಡೆ ಆ ಒಂದು ಪ್ರತಿ ದಿವಸ ಇದೇ ಥರದ ಒಂದು ಆ ಒಂದು ಆಲ್ಕೋಹಾಲಿಕ್ ಏನಿರ್ತದಲ್ಲ, ಅದು ನಶೆ, ಈ ಅಪರಾಧದ ನಶೆ ಇರ್ತದಲ್ಲ, ಅಪರಾಧ ಲೋಕದ ನಶೆ ಇರ್ತದಲ್ಲ, ಅದರಿಂದ ಈಚೆ ಬರೋಕ್ಕಾಗಲ್ಲ ಅವರು. ಎವ್ರಿ ಡೇ ಇಲ್ಲ ಯಾರಿಗಾರ ಹೊಡಿಬೇಕು ಅನ್ನೋ ನಶೆ ಇರ್ತದೆ, ಇಲ್ಲ ಎವ್ರಿ ಡೇ ಯಾರಾದ್ರೂ ಇಂದ ತಪ್ಪಿಸ್ಕೋಬೇಕು ಅಂತ ಇರ್ತದೆ, ಇಲ್ಲ ಏನಾದರೂ ಮಾಡಿ ಇಂಥ ಏನಾದ್ರು ಒಂದು ಸ್ಕೆಚ್ಗಳು ತಲೆಯಲ್ಲಿ ತಯಾರಾಗ್ತಾನೆ ಇರ್ತವೆ, ಇಲ್ಲಾಂದರೆ ಯಾರಾದರೂ ಓಡಿಸ್ಕೊಬರ್ತಾ ಇದ್ದಾರೆ ನಿರಂತರವಾಗಿ ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ನಶೆಗಳ ಮಧ್ಯೆ ಜೀವನ ಮಾಡೋಕ್ಕೆ ಪ್ರಾರಂಭ ಆದಾಗ ಏನಾಗ್ತದೆ ಅಂತಂದರೆ ಅದು ಅವು that is called as a real underworld ಅಂತ ಕರೀದು ಅದಕ್ಕೇ. ಬೇರೆ ಇನ್ಯಾವುದಕ್ಕೂ underworld ಅಂದರೆ ಏನಪ್ಪ, ರಾತ್ರಿ ಕಗ್ಗತ್ತಲ್ಲ ರಾತ್ರಿ, nothing doing, this is only and real underworld. ಇದ್ರ ಮಧ್ಯೆ ಜೀವನ ಮಾಡಬೇಕಲ್ಲ, ಈ ನಶೆಗಳ ಮಧ್ಯೆ ಎಲ್ಲ ತಪ್ಪಿಸ್ಕೊಂಡು ಜೀವನ ಮಾಡುವಂಥದ್ದು ಇರ್ತದಲ್ಲ, that is a real ಅಂಡರ್ವರ್ಲ್ಡ್ಗಳು. Bidda murder ಆಗ್ತಾನೆ, ಇವ್ರಿಗೆಲ್ಲ ಒಂಥರ ಶಾಕ್ ಆಗೋಗ್ಬಿಡ್ತದೆ ಎಲ್ಲ ಪೂರ್ತಿ. ಹೆಂಗೆ ಶಾಕ್ ಆಗ್ತದೆ ಇವ್ರಿಗೆಲ್ಲ ಅಂದರೆ, ಹಾಂ, ಇವರೆಲ್ಲ ಫುಲ್ ಟೋಟಲ್ ಟೀಮ್ ಜೈಲಲ್ಲಿರ್ತಾರೆ.
ಬಟ್ ಇವರೆಲ್ಲ ಜೈಲಲ್ಲೇ ಇರ್ತಾರೆ.
ಅದಾದಮೇಲೆ ಯಾವಾಗ ಬಿಡ್ಡಂದು ಇದೆಲ್ಲ ಆದ ತಕ್ಷಣ ಪೂರ್ತಿ ಇದಾದ ತಕ್ಷಣವೇ ಚಂದು ಜೈಲಿಂದ ಈಚೆ ಬರ್ತಾನೆ.
ಓಕೆ.
ಚಂದು ಆವಾಗೇನಾಗುತ್ತೆ, ಬೇರೆ ಬೇರೆ ಕೇಸ್ಗಳಲ್ಲಿ ಸುಮಾರು ಕೇಸ್ಗಳು ಬೇರೆ ಬೇರೆ ಕೇಸ್ ಒಳಗಡೆ ಸುಮಾರು ಈ ಇವರು ಇವನ ಅಸೋಸಿಯೇಟ್ಗಳಿದ್ರಲ್ಲ, ಕೆಲವು ಜನ ತಿಮ್ಮೇನಹಳ್ಳಿ ಕಡೆಯವರು ಅದೆಲ್ಲ ಮರ್ಡರ್ ಕೇಸಲ್ಲಿ ಅವ್ರು ಒಳಗೆ ಬಂದಿರ್ತಾರೆ ಗ್ಯಾಂಗ್ಗಳು. ಆಮೇಲೆ ಕೊರಂಗು ಹುಡುಗರುಗಳು, ಕೊರಂಗು ಇವರೆಲ್ಲ ಸೇರ್ಕೊಂಡು ಇನ್ನೊಂದು ಮರ್ಡರ್ ಕೇಸ್ ಒಳಗಡೆ ಅವ್ರು ಅಲ್ಲಿ ಇದರಲ್ಲಿ ಒಂದು ಮರ್ಡರ್ ಮಾಡಿ ಇದ್ರ ಯಾವುದು ರಾಜಗೋಪಾಲ್ ನಗರದಲ್ಲಿ ಒಂದು ಮರ್ಡರ್ ಆಗಿ ಆ ಕೇಸೆಲ್ಲ ಒಳಗೆ ಬಂದಿರ್ತಾರೆ. ಫುಲ್ ಟೀಮೇ ಈ ಒಂದು ಯಾರ್ದು ಈ ಒಂದು ಚಂದು ಟೀಮು ಫುಲ್ ಟೀಮೇ ಒಳಗಡೆ ಇದ್ಬಿಟ್ಟಿರ್ತಾರೆ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ. ಇಲ್ಲೇ ನಮ್ಮ ಯಾವುದು ಇಲ್ಲಿ ಬರೋದು ಫ್ರೀಡಮ್ ಪಾರ್ಕ್ ಹತ್ರ ಇಲ್ಲೇ ಫುಲ್ ಟೀಮ್ ಟೋಟಲ್ ಇವ್ರು ಇಲ್ಲಿರ್ತಾರೆ, ಉಳಿದವರೆಲ್ಲ ಆ ಕಡೆ ಇರ್ತಾರೆ ಪೂರ್ತಿ.
ಫ್ರೀಡಮ್ ಪಾರ್ಕು.
ಅದಾದಮೇಲೆ ಆವಾಗ ಈ 95ರಲ್ಲಿ ಮತ್ತೇನಾಗುತ್ತೆ, ಇದೆಲ್ಲ ನಡೆಯುವಂಥ ಸಮಯದಲ್ಲಿ ಏನಾಗ್ತಾ ಇರ್ತದೆ, ಈ ಕಡೆ ಬಲರಾಮ ಎಂದೂ ಎಲ್ಲೂ ಯಾವತ್ತೂ ಏನಾಗದೇ ಇರುವಂಥದ್ದು, ಇವರೆಲ್ಲ ಇದ್ದಾಗಲೇ ಬಲರಾಮಂದು ಜೈಲಲ್ಲಿ ಮರ್ಡರ್ ಆಗಿಬಿಡುತ್ತೆ.
ಓಹೋ, ಓಕೆ. ಹ್ಞೂ ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಅವನು ಈ ಮರ್ಡರ್ ಆಗೋಕೆ ಒಂದು ವಾರಕ್ಕೆ ಮೊದಲೇ ಕೊರಂಗು ರಿಲೀಸ್ ಆಗಿರ್ತಾನೆ. ಒಂದು ವಾರ 15 ದಿವಸ ಆಗಿರುತ್ತೆ, ಅವನು ಆಚೆ ಹೋಗಿರ್ತಾನೆ.
ಓಕೆ.
ಇಲ್ಲಿ ಮರ್ಡರ್ ಆಗಿಬಿಡುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಷ್ಟೊತ್ತಿಗಾಗಲೇ ಕೋಳಿ ಫಯಾಜು 2 ತಿಂಗಳು ವ್ಯತ್ಯಾಸದಲ್ಲಿ ಕೋಳಿ ಫಯಾಜ್ 95 ಕೋಳಿ ಫಯಾಜ್ನ ಅಲ್ಲಿ ರಿಜ್ವಾನ್ ಮರ್ಡರ್ ಮಾಡಿಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ. ಓ, ಸಾಕಷ್ಟು ಡೆವಲಪ್ಮೆಂಟ್ ಇದೆ ಇಲ್ಲಿ.
ಹೌದು, 95ರಲ್ಲಿ ಫಟ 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 ಅಂತ ಮರ್ಡರ್ಗಳಾಗ್ಬಿಡ್ತವೆ, ಭಾಳ ಇಂಪಾರ್ಟೆಂಟ್ ಮರ್ಡರ್ಗಳಾಗ್ಬಿಡ್ತವೆ ಪೂರ್ತಿ.
ಹ್ಞೂ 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 ಹ್ಞೂ.
ಅದಾದಮೇಲೆ ಎಲ್ಲ ಒಂದೊಂದೇ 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 95ರಲ್ಲಿ ಯಾವಾಗ ಹಿಂಗೆಲ್ಲ ಆಗೋಕ್ಕೆ ಶುರು ಆಗ್ತಾ ಇದ್ದಂಗೆ ಪೂರ್ತಿ ಆಗ್ತಾಯಿರೋ ಎಲ್ಲ ಪೊಲೀಸರುಗಳಿಗೆ ಮತ್ತೆ ಈ ಮುಸ್ಲಿಂ ಅಂಡರ್ ಒಳಗಡೆ ಕೋಳಿ ಫಯಾಜ್ ಮರ್ಡರ್ ಆದದ್ದು ಇದೆಲ್ಲ ಭಾಳ ದೊಡ್ಡ ಬೇರೆ ಟರ್ನ್ ತಗೊಳ್ಬಿಡ್ತದೆ. ಮುಸ್ಲಿಂ underworld ಬೇರೆ ಟರ್ನ್ ತೊಗೊಬಿಡುತ್ತೆ. ಮತ್ತು ಬಲರಾಮ ಮರ್ಡರ್ ಆದ ತಕ್ಷಣ, ಬಲರಾಮ ಮರ್ಡರ್ ಆದ ತಕ್ಷಣವೇ ಈ ಹಿಂದೂಗಳಲ್ಲಿ ನಡೆಯುವಂಥದ್ದು ಬೇರೆ ಇದೊಂದು ಬೇರೆ ಡೈಮೆನ್ಷನ್ ತೊಗೊಬಿಡ್ತದೆ. ರೌಡಿಸಮ್ಮು ನಮ್ಮ ಬೆಂಗಳೂರು ವೆಸ್ಟು ನಾರ್ತು ಮತ್ತು ಸೌತಲ್ಲಿ ಬೇರೆ ಡೈಮೆನ್ಷನ್ಗೆ ಹೋಗ್ಬಿಡ್ತದೆ.
ಓಕೆ
ಬಲರಾಮ್ ಮರ್ಡರ್ ಆದ ತಕ್ಷಣವೇ. ಅದ ಇವನು bidda ಮರ್ಡರ್ ಆದ ತಕ್ಷಣವೇ ಇವ್ರದ್ದು ಗ್ಯಾಂಗ್ ಏನಿತ್ತಲ್ಲ, ಲಿಮಿಟೆಡ್ ಕಾಟನ್ಪೇಟೆ ಗ್ಯಾಂಗ್ ಏನಿತ್ತಲ್ಲ ಇವ್ರದ್ದೊಂದು ನೆಕ್ಸ್ಟ್ ಏನು, what is next ಅನ್ನುವಂಥದ್ದು ಇವ್ರಿಗೆ ಬಂದು ಕೂತ್ಕೊಬಿಡ್ತದೆ. ಏನು ಮಾಡೋದು ಇವಾಗ, ನಾವು ಹೆಂಗೆ ಈಗ ನಾವು ಆಚೆ ಹೋಗಿ ಹೆಂಗೆ ಫೇಸ್ ಮಾಡುವಂಥದ್ದು, ಎಲ್ಲ ಅವ್ರು ಇದ್ದಾರೆ. ಮತ್ತು ಆ ಗ್ಯಾಂಗ್ನ ತಪ್ಪಿಸ್ಕೊಂಡು ಪೇಟೆನಾಗನ ಹುಡುಗರುಗಳು ಮತ್ತು ಕುಳ್ಳನಾರಾಯಣ ಹುಡುಗರುಗಳು ತಪ್ಪಿಸ್ಕೊಂಡು ನಾವು ಅವ್ರನ್ನ ಹೆಂಗೆ ನಾವು ಅಲ್ಲಿ ಹೋಗಿ ಮತ್ತೆ ಅಲ್ಲಿ ಬದುಕೋಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಎಲ್ಲ ಒಂದು ವಿಶಿಯಸ್ ಸರ್ಕಲ್ಗೆ ಒಂದು ಸಿಕ್ಕಾಕೊಬಿಡ್ತಾರೆ.
Okay okay. So ಇಲ್ಲಿ ಬಿಡ್ಡನ್ನ ಮರ್ಡರ್ ಒಂದು ಘಾಸ್ಟ್ಲಿ ಮರ್ಡರ್ ಅಂತಾರಲ್ಲ, ಗ್ರೂಸಮ್ ಮರ್ಡರ್ ಅಂತಾರಲ್ಲ, ಆ ಥರದ್ದಾಗೋಯ್ತು. ಈ ಎಪಿಸೋಡ್ ಕೂಡ ರೌಡಿಸಮ್ ಶೋಕಿ ಇರೋರು ನೋಡ್ಬೇಕಂತ ಅನಿಸುತ್ತೆ. ಅಷ್ಟು ಚಿತ್ರವತ್ತಾಗಿ ಅದನ್ನು ತುಂಬ ವಾಸ್ತವ ನೆಲೆಗಟ್ಟಿನಲ್ಲಿ ತುಂಬ ಚೆನ್ನಾಗಿ ಹೇಳಿದರು ಸರ್. ಸೊ ಆದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಡೆವಲಪ್ಮೆಂಟ್ ನಡೀತಾ ಇದೆ. ಸೊ ಬೇರೆ ಬೇರೆ ಗುಂಪುಗಳಾಗಿದೆ ಮತ್ತು ಆ ಎಲ್ಲ ಗುಂಪುಗಳಿಗೂ ಒಂದೊಂದು ಚಾಲೆಂಜ್ ಇದೆ ಮತ್ತು ಒಂದಷ್ಟು ಮೇಜರ್ ಮರ್ಡರ್ಗಳಾಗೋಗಿದೆ. ಒಂದು ಕಡೆ bidda ಮರ್ಡರ್, ಒಂದು ಕಡೆ ಬಲರಾಮ್ ಮರ್ಡರ್, ಒಂದು ಕಡೆ ಕೋಳಿ ಫಯಾಜ್ ಮರ್ಡರ್ ಆಗಿದೆ. ಇದ್ರ ಹಿಂದೆ ಏನೆಲ್ಲ ಕಥಾನಕಗಳಿತ್ತು ಮತ್ತು ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ ತುಂಬ thanks ನಿಮಗೆ.
Thank you very much sir.
Thank you very much. ನೋಡ್ತಾರೆ Gaurish Akki Studio ಮತ್ತು ಏನಾದ್ರು ಪ್ರಶ್ನೆಗಳಿದೆ ದಯವಿಟ್ಟು ಕೇಳಿ. ಅದನ್ನು ಸಣ್ಣ underworld ಸೈಡ್ ರೀಲ್ ಅಂತ ಮಾಡ್ತಾ ಇದೀವಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಎಪಿಸೋಡ್ ಮುಗಿಸ್ತಾ ಇದೀನಿ. ನಮಸ್ಕಾರ, thank you. Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.